ಜೀವನದಲ್ಲಿ ಎಲ್ರಿಗೂ ಆಸೆ ಇರುತ್ತೆ. ಆಸೆ ಇರೋದು ತಪ್ಪಲ್ಲ, ಆಸೆ ಇರಬೇಕು. ಆಸೆ ನೆರವೇರಬೇಕಂದ್ರೆ ನಾವು ಅದಕ್ಕೆ ಅರ್ಹತೆ ಪಡೆದಿರಬೇಕು. ಅರ್ಹತೆ ತುಂಬ ಜನ ಯೋಚನೆ ಮಾಡೋದೇ ಇಲ್ಲ. ಯಾಕೆ ನನಗೆ ನಾನು ಪಟ್ಟಿರೋ ಆಸೆ ಯಾಕೆ ಸಿಗಲ್ಲ ಅಂತ. ಯಾಕೆ ಸಿಗೋದಿಲ್ಲ ಅಂತ ಹೇಳಿದ್ರೆ, ಅರ್ಹತೆ ಬೆಳೆಸ್ಕೊಳ್ಲಿಕ್ಕೆ ಏನು ಮಾಡಬೇಕು, ಅರ್ಹತೆ ಹೆಂಗೆ ಬರುತ್ತೆ, ಏನು ಮಾಡಬೇಕು ಅನ್ನೋದನ್ನೇ ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಅರ್ಹತೆ ಬರಬೇಕು ಅಂತ ಹೇಳಿದ್ರೆ ನಮ್ಗೆ ಬೇಕಾಗಿರ್ತಕ್ಕಂಥ ಜ್ಞಾನ, ಕೌಶಲ್ಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮರ್ಥ್ಯ, ತಾಳ್ಮೆ, ಒಂದು ಒಳ್ಳೆ ಮಾರ್ಗದರ್ಶನ ಕೊಡೋ ಗುರು, ಇದನ್ನು ಯಾವಾಗ ಹೊಂದ್ಕೊಂಡು ಸತತವಾದ ಪರಿಶ್ರಮ ಮಾಡ್ತೀವಿ, ಅನುಭವದ ಒಂದು ಟಾಪ್ ಲೆವೆಲ್ ಬೆಳಿತೀವಿ, ನಮ್ಮ ಆಸೆ ನೆರವೇರೇ ಇರುತ್ತೆ. ಇದೇ ಈ ಭೂಮಿ ಮೇಲೆ ಇರತಕ್ಕಂಥ ಆಶೀರ್ವಾದ ನಮಗೆ. ಅರ್ಹತೆ ಬೆಳೆಸ್ಕೊಳ್ಳೋಣ, ಆಸೆನ ನಿಜ ಮಾಡ್ಕೊಳ್ಳೋಣ.